ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ICC T20 world cup ಮುಕ್ತಾಯದ ಬೆನ್ನಲ್ಲೇ ಇನ್ನೊಂದು ICC event ಮುಂದಿನ ವರ್ಷ, ಅಂದರೆ 2025ರ ಜನವರಿ ಅಥವಾ ಫೆಬ್ರವರಿಯಲ್ಲಿ ಸ್ಟಾರ್ಟ್ ಆಗಲಿದೆ ಅಂತ ಹೇಳ್ಬೋದು. ಅದು ಬೇರೆ ಯಾರು ಅಲ್ಲ, ಚಾಂಪಿಯನ್ಸ್ ಟ್ರೋಫಿ ಅಂತಲೇ ಹೇಳ್ಬೋದು. ಚಾಂಪಿಯನ್ಸ್ ಟ್ರೋಫಿ ನಡೆದು ಸುಮಾರು ವರ್ಷಗಳಾಯಿತು. 2017 ಆದಮೇಲೆ ಚಾಂಪಿಯನ್ಸ್ ಟ್ರೋಫಿನ ಆಡಿಸಿರಲಿಲ್ಲ. ಈಗ ಪಾಕಿಸ್ತಾನದಲ್ಲಿ ಚಾಂಪಿಯನ್ಸ್ ಟ್ರೋಫಿನ ಆಡಿಸ್ಬೇಕನ್ನೋ ನಿರ್ಧಾರದಲ್ಲಿದ್ದಾರೆ. ಈಗಾಗಲೇ ಗ್ರೂಪ್ಗಳು ಕೂಡ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದ್ದು, ಅದೇ ರೀತಿ ಮ್ಯಾಚಸ್ಗಳು ಕೂಡ ಎಲ್ಲೆಲ್ಲಿ ನಡೆಸಬೇಕು, ಇಂಡಿಯಾ ಮ್ಯಾಚಸ್ಗಳನ್ನು ಎಲ್ಲಿ ನಡೆಸಬೇಕು ಅನ್ನೋ ಒಂದಿಷ್ಟು ತಲೆಯಲ್ಲಿ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಅದರಲ್ಲೂ ICC ಇಂಡಿಯಾನ ಅಲ್ಲಿ ಆಡಿಸ್ತಾರ ಅಥವಾ BCC ಇದಕ್ಕೆ ಒಪ್ಪಿಗೆ ಕೊಡ್ತಾರಾ ಅನ್ನೋ ಒಂದಿಷ್ಟು ಕಾತರಗಳನ್ನು ಕೂಡ ಕಾಯ್ತಿದ್ದಾರೆ. ಹೀಗಿರಬೇಕಾದ್ರೆ ಗ್ರೂಪ್ಗಳು ಆಲ್ಮೋಸ್ಟ್ ಡಿವೈಡ್ ಆಗಿದೆ. ಗ್ರೂಪ್ 1, ಗ್ರೂಪ್ 2ರಲ್ಲಿ ಯಾರ್ಯಾರಿದ್ದಾರೆ ಅನ್ನೋದು ನೋಡೋದಾದರೆ, ಗ್ರೂಪ್ 1ರಲ್ಲಿ ಇಂಡಿಯಾ, ಪಾಕಿಸ್ತಾನ, ನ್ಯೂಜಿಲ್ಯಾಂಡ್, ಬಾಂಗ್ಲಾದೇಶ್ ಈ ದಿಗ್ಗಜ ಟೀಮ್ಗಳಿದ್ದಾರೆ. ಗ್ರೂಪ್ ಬಿಯಲ್ಲಿ ಆಸ್ಟ್ರೇಲಿಯಾ, ಸೌತ್ ಆಫ್ರಿಕಾ, ಇಂಗ್ಲೆಂಡು, ಅಫ್ಘಾನಿಸ್ತಾನ ಇದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಗೆದ್ದವರು ಸೆಮಿಫೈನಲ್ನ ಆಡ್ತಾರೆ, ಅದಾದ ನಂತರ ಫೈನಲ್ನ ಆಡ್ತಾರೆ. ಸೇಮ್ ವರ್ಲ್ಡ್ ಕಪ್ಪಲ್ಲಿ ಯಾವ ರೀತಿ ಇತ್ತು, ಆ ರೀತಿಯ ಒಂದು ಇದೆ ಇದೆ ಅಂತಲೇ ಹೇಳ್ಬೋದು. ಇದು ಇನ್ನು 50 ಓವರ್ಗಳು ಆಡಿಸ್ಬೇಕಾ ಅಥವಾ 20 ಓವರ್ಗಳು ಆಡಿಸ್ಬೇಕನ್ನೋ ಡಿಸೈಡ್ ಆಗಿಲ್ಲ ಅಂತಲೇ ಹೇಳ್ಬೋದು. ಅದೇ ರೀತಿ ಇಂಡಿಯಾದ ಮ್ಯಾಚಸ್ಗಳನ್ನು ಪಾಕಿಸ್ತಾನದ ಲಾಹೋರ್ ಸ್ಟೇಡಿಯಮಲ್ಲಿ ಆಡಿಸ್ಬೇಕನ್ನೋ ಒಂದು ನಿರ್ಧಾರನ ಮಾಡಿದ್ದಾರೆ. ಇದು PCBಯ ನಿರ್ಧಾರ ಅನ್ನೋದು ಕೂಡ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಸೆಕ್ಯೂರ್ ಆಗಿರುತ್ತೆ, ಆ ಕಾರಣಕ್ಕೋಸ್ಕರ ಇಲ್ಲಿ ಆಡಿಸ್ಬೇಕನ್ನೋ ಒಂದು ನಿರ್ಧಾರ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.